ಆ್ಯಂಡ್ ನೀವು ಕೂಡ ಕರೆ ಮಾಡ್ಬೋದು, ಮಾತಾಡ್ಬೋದು. ಆ್ಯಂಡ್ ಇವತ್ತು ನಿಮಗೆ ಮಂಗಳೂರಿನ ನಮ್ಮ ರಿಪೋರ್ಟರ್ ನಂಬರ್ ಕೊಡ್ತೀನಿ. ಮಂಗಳೂರಿನ ನಮ್ಮ ರಿಪೋರ್ಟರ್ ನಂಬರ್ ಕೊಡ್ತೀನಿ, ಬರೆದಿಟ್ಕೊಳ್ಳಿ. ಮಂಗಳೂರಿಗೆ ಸಂಬಂಧಪಟ್ಟ ಏನಿದ್ರು ಕೂಡ ಅವರಿಗೆ ಮಾಹಿತಿ ಕಳಿಸಿ. ಹಾಗಂತ ನೀವು ಹೇಳಿದ ತಕ್ಷಣ ಅವರು ಏನು ಓಡೋಡಿ ಬರೋದಿಲ್ಲ. ನನಗೆ ಒಬ್ಬರು ಮೆಸೇಜ್ ಹಾಕಿದರು, ಸರ್ ನಾಲ್ಕು ದಿವಸ ಆಯಿತು ಸರ್, ಒಬ್ಬರು ಬರ್ತಾ ಇಲ್ಲ, ಏನು ಸರ್ ಕೇರೆ ಮಾಡ್ತಾ ಇಲ್ಲ ನೀವು ಅಂತೇಳಿ. ಅಬಾ ಬಾ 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 ನಂಬರ್ ಕೊಡ್ತೀವಿ ಅಂದ ತಕ್ಷಣ ನಾವು ಕೇರ್ ಮಾಡಬೇಕು ಅದನ್ನು. ಓಕೆ, ನೀವು ಅದನ್ನು ಎಮ್ ಎಲ್ ಎ ಕೇಳಿ, ಎಂ ಪಿಗಳಿಗೆ ಕೇಳಿ, ಯಾಕಯ್ಯ ಮಾಡ್ತಾ ಇಲ್ಲ ಅಂತ. ಅದಲ್ಲ, ನಿಮ್ಮ ಕೆಲಸ ಮಾಡಲೇಬೇಕು ಅಂತ ಅಬ್ಲಿಗೇಷನ್ ನಮಗಿಲ್ಲ ಸರ್. ನಾನು ಭಾಳ ವಿನಮ್ರವಾಗಿ ಹೇಳ್ತಾ ಇರೋದು. ಆಮೇಲೆ ನಮ್ಮ ರಿಪೋರ್ಟ್ ನಿಮ್ಮ ಕೆಲಸ ಮಾಡಿದರೆ ಮಾತ್ರ ಸಾಕು, ಪಕ್ಕದ ಒಂದು ಮಾಡೋದು ಬೇಡ. ಮೊನ್ನೆ ಒಬ್ಬರು ಹಾಕಿದ್ರು, ನಾನೊಂದು ಕಳಿಸಿದ್ದೆ, ನೀವು ರಿಯಾಕ್ಟೇ ಮಾಡಲಿಲ್ಲ, ನಮಗೆ ರಿಯಾಕ್ಟೇ ನೀವು ಮಾಡಲ್ಲ ಅಂದರೆ ಮತ್ತೊಬ್ಬನ ಕೆಲಸ ಮಾಡಬಾರ್ದು, ನಿಮ್ದಾಗ್ಬಿಟ್ರೆ ಮುಗ್ದೋಯ್ತಾ? ಹಾಗಲ್ಲ, ನಮಗೆ ಇಡೀ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಬರುವ ಎಲ್ಲ ಸುದ್ದಿಗಳು ಕೂಡ ಒಂದೇ. ಆಮೇಲೆ ಇನ್ನೊಬ್ಬರದ್ದು ಬಂದಿತ್ತು, ಏನೋ ಮಂಗಳೂರು ಕಡೆದು ಮಾತ್ರ ಜಾಸ್ತಿ ಮಾಡ್ತೀರಿ, ಏನೆಲ್ಲ ಆರೋಪಗಳು. ಆಯ್ತಿರಲಿ, ಸಮ್ಟೈಮ್ಸ್ ನಾನು ಅದನ್ನು ಭಾಳ ಎಂಜಾಯ್ ಮಾಡ್ತೀನಿ. ಎನಿವೆ, ನಮ್ಮ ಉದ್ದೇಶ ಏನು ಗೊತ್ತಾ, ನಮ್ಮಿಂದ ಆಗುವಂಥ ಸಾಧ್ಯವಾದ, ನಮ್ಮಿಂದ ಎಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯ ಅದನ್ನು ಮಾಡುವಂಥದ್ದು. ಕೆಲವೆಲ್ಲ ಆಗೋದಿಲ್ಲ, ನಮ್ಮಿಂದ ಮಾಡಲಿಕ್ಕೆ ಆಗೋದಿಲ್ಲ. ಮುಖ್ಯಮಂತ್ರಿಯಿಂದ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮುಖ್ಯಮಂತ್ರಿಗಳೇ ಕೆಲವೊಂದು ಹೇಳಿ ನಮ್ಮಿಂದ ಆಗೋದಿಲ್ಲ ಅದು ಅಂತೇಳಿ. ಆದರೆ ಶಕ್ತಿ ಮೀರಿ ಪ್ರಯತ್ನ ಪಡ್ತೀವಿ ನಮ್ಮಿಂದ ಆಗುವಂಥದ್ದು. ಕೆಲವೊಮ್ಮೆ ಕೇವಲ ಡಾಕ್ಯುಮೆಂಟ್ಗಳನ್ನು ತಂದಿರ್ತಾರೆ. ಡಾಕ್ಯುಮೆಂಟ್ ಬಂದಾಗ ನಾವು ನಾವು ದೃಶ್ಯ ದೃಶ್ಯ ಮಾಧ್ಯಮದವರು, ನಮಗೆ ಅದನ್ನು ಕೂಡ ಮಾಡೋಕ್ಕಾಗೋದಿಲ್ಲ ಸಮ್ಟೈಮ್ಸ್. ಸರ್ ನೋಡಿ ಸರ್ ಡಾಕ್ಯುಮೆಂಟ್ ಇದೆ, ಈ ಡಾಕ್ಯುಮೆಂಟ್ ಒಂದು ಡಾಕ್ಯುಮೆಂಟ್ ಇಟ್ಕೊಂಡು ನನಗೆ ಮಾಡೋಕ್ಕಾಗಲ್ಲ, ಅದನ್ನು ಪೇಪರ್ ಅವರು ಮಾಡ್ಬೋದು. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು, ಸಾಧಕ ಬಾಧಕಗಳನ್ನು. ಅದರ ಹೊರತಾಗಿ ಕೂಡ ಒಂದು ಭಗವಂತನ ಮೇಲೆ ಭಾರ ಹಾಕಿ ಕೆಲವು ಕೆಲಸಗಳನ್ನು ಮಾಡ್ತೀವಿ, ಅದು ಆಗೋಗ್ಬಿಡುತ್ತೆ. ಬನ್ನಿ, ಇವತ್ತು ಖುಷಿ ವಿಚಾರದೊಂದಿಗೆ ಬರ್ತಾ ಇದ್ದೀನಿ. ನೀವು ಕೂಡ ಕರೆ ಮಾಡ್ಬೋದು, ಮಾತಾಡ್ಬೋದು. ಮಂಗಳೂರ ರಿಪೋರ್ಟರ್ ನಂಬರ್ ಕೊಡ್ತೀನಿ ಇವತ್ತು, ಬರೆದಿಟ್ಕೊಳ್ಳಿ, ಬೇಕಿದ್ರೆ ಬರೆದಿಟ್ಕೋಬೇಕು, ಆಮೇಲೆ ಮತ್ತೆ ಮಾಡಬೇಡಿ. ಸರ್ ಒಂದು ಅರ್ಜೆಂಟ್ ಒಂದು ಮಂಗಳೂರು ರಿಪೋರ್ಟ್ ನಂಬರ್ ಕೊಡಿ, ಒಂದು ಸುದ್ದಿ ಇದೆ ಅಂತೇಳಿ. ನಾನು ಅಂತೀನಿ ಕೊಡಲ್ಲ ಅಂತ. ಅಯ್ಯೋ ಯಾಕೆ ಕೊಡಲ್ಲ, ಹುಡ್ಕೊಳ್ಳಿ ನೀವು ಅಂತ. ನೀವು ಅಷ್ಟು ಮಾಡದೇ ಇದ್ದರೆ ನಾನು ಹೆಂಗೆ ಕೊಡಲಿ? ಸ್ಪೂನ್ ಫೀಡಿಂಗ್ ಮಾಡಲ್ಲ ನಾನು. ಹಾಗಾಗಿ ಈಗ ಹೇಳ್ತಾ ಇದ್ದೀನಿ, ಕೊಡ್ತೀನಿ ಮಂಗಳೂರು ಅವ್ರ ನಂಬರ್ ಬರೆದಿಟ್ಕೊಳ್ಳಿ, ಆಮೇಲೆ ಒಂದೊಂದು ರಿಪೋರ್ಟ್ಗಳ ನಂಬರ್ ಕೊಡ್ತೀನಿ. ಆಡುಮುಟ್ಟದ ಸೊಪ್ಪಿಲ್ಲ, ನಾವು ಭಗವಂತನ ದಯದಿಂದ ಮಾಡಿಸಿದ ಕೆಲಸ ಇಲ್ಲ. ಇದು ಸೂಪರ್ ತ್ರೀಯ ಮಾನವೀಯತೆ ಇಂಪ್ಯಾಕ್ಟ್. ಕಣ್ಣೀರಲ್ಲಿದ್ದ ಕರಾವಳಿ ಫ್ಯಾಮಿಲಿಗೆ ಕಳೆದ ಮೂರು ತಿಂಗಳಿಂದ ಪ್ರಾಬ್ಲಮ್ ಪ್ರಾಬ್ಲಮ್ ಪ್ರಾಬ್ಲಮ್. ಕೇವಲ ಅರ್ಧ ಗಂಟೆಯಲ್ಲಿ ಕೇವಲ ಅರ್ಧ ಗಂಟೆಯಲ್ಲಿ ಲೈಫೇ ಬದಲಾಗೋಗ್ಬಿಡ್ತು. ಕೇವಲ ಅರ್ಧ ಗಂಟೆಯಲ್ಲಿ ಒಂದು ತಾಯಿ ತನ್ನ ಮೂವರು ಹೆಣ್ಮಕ್ಳು, first P U C, tenth, ಇನ್ನೊಂದು ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್, ಇವ್ರ ತಾಯಿ, ಆಮೇಲೆ ಇವ್ರಿಗೊಂದು ತಾಯಿ, ಇವ್ರ ತಾಯಿ ಕೊಡು. ಇವರು ಒಂದು ಕಡೆ ಒಂದು ಹದಿನೈದು ಸೆಂಟ್ಸು ಜಾಗ ಒಂದು ಆರು ಲಕ್ಷ ಮಾಡಿಬಿಟ್ಟು ಒಂದು ಮನೆ ತಗೊಂಡಿದ್ದಾರೆ, ಹಳೆಯ ಮನೆ. ಇವರಿಗೆ ಅದು ಹೊಸ ಮನೆ, ಎಲ್ಲ ಖುಷಿ ಖುಷಿಯಿಂದ ಬಂದರು ಹೊಸ ಮನೆ. ಮಳೆ ಬಂತು, ಮನೆ ಬಿದ್ದೋಯ್ತು. ಸರ್ಕಾರ ಎಷ್ಟು ಕೊಡುತ್ತೆ ನೋಡಿ, ಇದೇ ಮನೆ ಬಿದ್ದೋಗಿದೆ. ಸರ್ಕಾರ ಎಷ್ಟು ಕೊಡುತ್ತೆ ಗೊತ್ತಾ? ನೀವು ಏನು ತಿಪ್ಪರ್ಲಾಗ ಹೊಡೆದ್ರು ಕೂಡ ತೊಂಬತ್ನಾಲ್ಕು ಸಾವಿರ, ತೊಂಬತ್ತೈದು ಸಾವಿರ. ಪಾಪ ಈ ಯಡಿಯೂರಪ್ಪನವರು ಒಂದು ಕಾಲದಲ್ಲಿ ಅದನ್ನು ಐದು ಲಕ್ಷ ಮಾಡಿದರು.
ಐದು ಲಕ್ಷ ಮಾಡಿದರು. ಈ Congress ಗೌರ್ಮೆಂಟ್ ಅವರು ಅದನ್ನು ವಾಪಸ್ ಒಂದು ಲಕ್ಷಕ್ಕೆ ತಂದು ನಿಲ್ಲಿಸಿದ್ದಾರೆ. ಹಾಂ, ಲಾಸ್ಟ್ ಪೀರಿಯಡಲ್ಲಿ ಲಾಸ್ಟ್ ಪೀರಿಯಡಲ್ಲಿ ಐದು ಲಕ್ಷ ಮಾಡಿದರು, ಈಗ ಒಂದೇ ಲಕ್ಷ ಸಿಗೋದು. ಈಗ ಅವ್ರು ಏನು ಮಾಡಬೇಕು? ಸರ್ಕಾರದ ಏನು ಟ್ರೈ ಮಾಡಿದ್ರು ಕೂಡ ಒಂದೇ ಲಕ್ಷ. ಆ ಒಂದು ಲಕ್ಷದಲ್ಲಿ ಮನೆ ಕಟ್ಕೊಳ್ಳೋಕ್ಕಾಗತ್ತಾ? ಹಾಗಾಗಿ ನಿನ್ನೆ ಇದನ್ನು ಸ್ಟೋರಿ ಮಾಡಿದ್ವಿ. ಸ್ಟೋರಿ ಮಾಡಿ ಆನ್ ಏರ್ ಬಿಟ್ವಿ. ನಮ್ಮ ಹುಡುಗರು ನನಗೆ ಒಂದು ದಿವಸ ಮೊದಲು ಅದರ ಪೋಸ್ಟರ್ ಕಳಿಸ್ತಾರೆ, ಸರ್ ನಾಳೆಯ ಸ್ಟೋರಿ ಅಂತ. ನಾನು ಅದನ್ನು ಎಫ್ ಬಿಯಲ್ಲಿ, ಫೇಸ್ಬುಕ್ಕಲ್ಲಿ, ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ. ಹಾಗೆ ಹಾಕ್ತಿರ್ಬೇಕಾದ್ರೆ ನನಗೆ ಹಿಂಗೆ ಹುಡುಕ್ತಿರ್ಬೇಕಾದ್ರೆ ಗೋಲ್ಡ್ ಪಿಂಚು ಪ್ರಶಾಂತ್ ಪ್ರಕಾಶ್ ಶೆಟ್ಟರ ನಂಬರ್ ಬಂತು. ಅದನ್ನು ಹಿಂಗೆ ಕಳಿಸಿದೆ, ಹಿಂಗೆ ಸರ್ ಈಗ ಇಲ್ಲೊಂದು ಹೆಲ್ಪ್ ಆಗಬೇಕು ಅಂತೇಳಿ. ಧಡಕ್ಕಂತ ಆ ಕಡೆಯಿಂದ ಮೆಸೇಜ್ ಬಂತು, ಏನು ಏನೇ ಹೆಲ್ಪ್ ಆಗಬೇಕು ನೋಡಿ, ಈ ಥರ ಕ ಈ ಥರ ಕಳಿಸಿರ್ತಾರೆ ನೋಡಿ ನಮ್ಮ ಹುಡುಗರು, ರಾತ್ರಿ ಕಳಿಸ್ತಾರೆ ನಮಗೆ, ಸರ್ ನಾಳೆಗೆ ಇದು ಹಿಂಗಿರುತ್ತೆ ಅಂತ. ಹಿಂಗೆ ಕಳಿಸಿದ್ದೆ ನಾನು. ಅದನ್ನು ಪ ಪ್ರಕಾಶ್ ಶೆಟ್ಟರ್ ಕಳಿಸಿದೆ. ಪ್ರಕಾಶ್ ಶೆಟ್ಟರು ನಾನು ಯಾವತ್ತೂ ಮಾತಾಡೇ ಇಲ್ಲ ನೋಡಿ. ಆ ಗೋಲ್ಡ್ ಪಿಂಚ್ ನಂಬರ್ ಇತ್ತು ಅವ್ರದ್ದು, ಅವ್ರದ್ದೊಂದು ಕಾರ್ಯಕ್ರಮಕ್ಕೆ ಯಾವುದೋ ಕಳಿಸಿದ್ರು. ನಾನು ಕಳಿಸಿದ ತಕ್ಷಣ ಅವರು send me bank account, I am sending one point five lakhs ಅಂತ ಕಳಿಸಿದರು. ನೋಡಿ ಅಲ್ಲಿ ಅಣ್ಣ ನಾಳೆ ಅಲ್ಲಿ ಹಾಕಿದ್ದು ನೋಡಿ, ಹಾಂ ಅದು ಅಲ್ಲಿ ಮತ್ತಾರು ಮಾಡ್ತಾರೆ, ಇದು ನಮ್ಮ ಹುಡುಗರು ಅದರ ಅದಕ್ಕೊಂದು ಟ್ಯಾಗ್ ಲೈನ್ ಕೊಡ್ತಾರೆ. ಹ್ಞೂ ಅಣ್ಣ ನಾಳೆ ಅಂತೇಳಿ ಕೆಳ ಕೆಳಗೆ ಒಂದು ಮಾರ್ಕ ಕಳಿಸಿದ್ದೀನಿ. ಟೈಮಿಂಗ್ಸ್ ಯಾವುದಿದೆ ಅದು? ರಾತ್ರಿ ಇರಬೇಕು. ಹಾಂ, ರಾತ್ರಿ ಎಂಟು ಮುಕ್ಕಾಲು ನಾನು ಕಳಿಸಿದ್ದೀನಿ. ಒಂದೂವರೆ ಲಕ್ಷ ಕಳಿಸ್ತೀನಿ ಅಂತಂದರು. ಆಮೇಲೆ ನಿನ್ನೆ ಅವರನ್ನು ಕಾರ್ಯಕ್ರಮಕ್ಕೆ ತೊಗೊಂಡ್ವಿ ನಾವು. ಒಂದೂವರೆ ಲಕ್ಷ ಅಲ್ಲ, ಇದು ಒಂದೂವರೆ ಲಕ್ಷ, ಇನ್ನೊಂದು ಒಂದೂವರೆ ಲಕ್ಷ, ಮೂರು ಲಕ್ಷ ಅಂತ. ಮೂರು ಲಕ್ಷ ಆಯಿತು. ಸರ್ಕಾರದಿಂದ ಒಂದು ಲಕ್ಷ ಬರುತ್ತಂತೆ. ಏ ಇವರೇ ಪ್ರಶಾ ಅದು ಪ್ರಕಾಶ್ ಶೆಟ್ಟರು ಅಂದರೆ ಗೋಲ್ಡ್ ಪಿಂಚ್ ಪ್ರಕಾಶ್ ಶೆಟ್ಟರು. ಆಮೇಲೆ ಇನ್ನೊಬ್ಬರು ಕುಸುಮಾಕರ್ ಶೆಟ್ಟರು ಅಂತ ಸಡನ್ನಾಗಿ ಒಂದು ಫೋನ್ ಮಾಡಿದರು. ಶೆಟ್ರೆ, ನನ್ನ ಮಗಳು ನೋಡ್ತಾ ಇದ್ಲು ನಿಮ್ಮ ಕಾರ್ಯಕ್ರಮವನ್ನು, ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ಒಂದು ಅಕೌಂಟ್ ನಂಬರ್ ಕಳಿಸಿ ಒಂದು ಐವತ್ತು ಸಾವಿರ ಕಳಿಸ್ತೀನಿ ಅಂತಂದರು. ಅವ್ರು ಐವತ್ತು ಸಾವಿರ ಕಳಿಸಿದರು. ಆಮೇಲೆ ಬಂಟ್ವಾಳ ಎಮ್ ಎಲ್ ಎ ಸ್ವಲ್ಪ ಹುಷಾರಿಲ್ಲ ಅವರಿಗೆ, ಅವರ ಪಿ ಎ ಕಾಲ್ ಮಾಡಿದರು, ನಾವೊಂದು ಐ ಐವತ್ತು ಸಾವಿರ ಕಳಿಸ್ತೀವಿ ಅಂತ. ಆಮೇಲೆ ಅದಾದ ನಂತರ ತುಂಬ ಜನ ನನಗೆ ಫೋ ಮೆಸೇಜ್ ಮಾಡಿ, ಇದೆ ನನ್ನ ಹತ್ರ ಮೆಸೇಜ್, ನಾನೊಂದು ಇಪ್ಪತ್ತೈದು ಸಾವಿರ ಹಾಕಲ ಮೂವತ್ತು ಸಾವಿರ ನಾನಂದೆ ನೋಡಿ ಸರ್ ಅವ್ರಿಗೆ ಎಷ್ಟು ಬೇಕು ಅಷ್ಟಾಗಿದೆ, ಇದು ಹಿಂಗೆ ಇರಲಿ, ನೆಕ್ಸ್ಟ್ ಬೇಕಾದರೆ ನಾನು ನಿಮ್ಮ ಹತ್ರ ಹೇಳ್ತೀನಿ ಅಂತ. ಎನಿವೆ ಭಾಳ ಖುಷಿ ವಿಚಾರ, ಸ್ಟೋರಿ ನೋಡ್ಕೊಂಬರೋಣ, ಆಮೇಲೆ ಮಾತಾಡೋಣ, ಕರೆ ಮಾಡಿ ಮಾತಾಡಿ.
ದಿನಾಂಕ ಇಪ್ಪತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆ. ಬದುಕಿನ ಜೊತೆ ಮನೆಯು ಕುಸಿದಿತ್ತು.
ಅಮ್ಮ ನಮಗೋಸ್ಕರ ಕಷ್ಟಪಟ್ಟು ಒಂದು ಮನೆ ತಕೊಂಡ್ರು, ಸಾಲನ ಮೂಲನ ಎಲ್ಲ ಮಾಡಿ ನಮ್ಮನ್ನು ಸಾಕಬೇಕು ಅಂತ ಒಂದು ಕಷ್ಟಪಟ್ಟರು. ಆದರೆ ಈಗ ನೋಡಿದರೆ ಸ್ವಲ್ಪ ದಿನದಲ್ಲಿ ಮನೆ ಕೂಡ ಬಿದ್ದೋಯಿತು.
ನಾವು ಭಾರಿ ಆಸೆಯಲ್ಲಿ ಬಂದ್ವಿ, ಈ ಮನೆಯಲ್ಲಾದರೂ ತುಂಬ ಖುಷಿಯಿಂದ ಇರ್ಬೋದಂತ. ಆದರೆ ಈ ಮನೆಯಲ್ಲಿ ಕೂಡ ಖುಷಿಯಿಂದ ಇರಲಿಕ್ಕಾಗಲಿಲ್ಲ. ಮನೆ ಎರಡು ತಿಂಗಳಲ್ಲೇ ಬಿದ್ದೋಯ್ತು.
ಹಾಗೊಂದು ಆಸೆಯಲ್ಲಿ ಒಂದು ಮನೆ ಸ್ವಂತ ಆಗ್ತದಲ್ಲ ಅಂತೇಳಿ ತೆಗೆದ್ಲು. ತೆಗೆದು ಒಂದು ಎರಡು ತಿಂಗಳಾಗುವನೇ ಮೊನ್ನೆ ಮಳೆಗಾಲಕ್ಕೆ ಎಲ್ಲ ಬಿತ್ತವರು ಎಲ್ಲ ಮನೆಯೊಳಗೆ ಇದ್ದರು ಮಕ್ಕಳು, ಅವಳು.
ಎರಡೂವರೆ ತಿಂಗಳಾಯಿತು ನಾವು ಮನೆ ತಗೊಂಡು. ಇದು ಮನೆ ತಗೊಂಡ ನಂತರನೇ ಮನೆ ಬಿದ್ದೋಗಿದೆ ಮಳೆಗೆ. ಹಾಗೆ ಮೂರು ಮಕ್ಕಳನ್ನೆಲ್ಲ ಸಾಕಬೇಕಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕಳ್ಳಿಗೆಯ ಜಾರಂದ ಗುಡ್ಡೆಯಲ್ಲಿ ವನಿತಾ ಶೆಟ್ಟಿ ಕುಟುಂಬ ವಾಸವಿತ್ತು. ಸ್ವಂತದೊಂದು ಮನೆಯ ಕನಸು ಹೊತ್ತು ಬಾಡಿಗೆ ಮನೆಯಿಂದ ಮೂವರು ಹೆಣ್ಣು ಮಕ್ಕಳ ಜೊತೆ ಹೊಸ ಮನೆಗೆ ಬಂದಿದ್ರು. ಚಿನ್ನ ಅಡವಿಟ್ಟು ಮನೆ ಖರೀದಿ ಮಾಡ್ತಾರೆ. ಇನ್ನೂ ಒಂದೂವರೆ ಲಕ್ಷದಷ್ಟು ಹಣ ಕೊಡೋದು ಬಾಕಿ ಇದ್ದು, ಆದ್ದರಿಂದ ಈ ಜಾಗ ಇವರ ಹೆಸರಿಗೆ ನೋಂದಣಿ ಕೂಡ ಆಗಿರ್ಲಿಲ್ಲ. ಬಂದ ಮೂರು ತಿಂಗಳಿಗೆ ಮನೆ ಕುಸಿದು ಹೋಗಿ ಏನ್ ಮಾಡೋದಂತ ದಿಕ್ಕು ತೋಚದೆ ಕಂಗಾಲಾಗಿ ಹೋಗಿದ್ರು. ಈ ಬಗ್ಗೆ ಸೂಪರ್ ತ್ರೀಯಲ್ಲಿ ವರದಿ ಪ್ರಸಾರ ಮಾಡಿದ್ವಿ. ಕರಾವಳಿಯಲ್ಲಿ ಪೋಸ್ಟ್ ಕಾರ್ಡ್ ಹಲ್ಚಲ್. ಇನ್ನು ವರದಿ ಪ್ರಸಾರಕ್ಕೂ ಮುನ್ನ ಕಣ್ಣೀರಲ್ಲಿ ಕರಾವಳಿ ಫ್ಯಾಮಿಲಿ ಅನ್ನೋ ಪೋಸ್ಟ್ ಕಾರ್ಡ್ ರಿಲೀಸ್ ಮಾಡಿದ್ವಿ. ಈ ಕಾರ್ಡ್ ಕರಾವಳಿ ಭಾಗದಲ್ಲಿ ಫುಲ್ ಹಂಗಾಮ ಎಬ್ಬಿಸಿ ಬಿಡ್ತು. ಖುದ್ದು ಉದ್ಯಮಿ ಹಾಗೂ ಗೋಲ್ಡ್ ಪಿಂಚ್ನ ಮಾಲೀಕರಾದ ಪ್ರಕಾಶ್ ಶೆಟ್ಟಿ ಅವರು ನಾನೇ ಒಂದು ಲಕ್ಷದ ಐವತ್ತು ಸಾವಿರ ಸಹಾಯ ಮಾಡೋದಾಗಿ ವಾಟ್ಸ್ಆಪ್ ಮೆಸೇಜ್ ಮೂಲಕ ಭರವಸೆ ನೀಡಿದ್ರು. ಪ್ರಕಾಶ್ ಶೆಟ್ಟಿಯಿಂದ ಮೂರು ಲಕ್ಷ ಸಹಾಯ. ವರದಿ ಪ್ರಸಾರ ಆಗ್ತಿದ್ದಂತೆ ವನಿತಾ ಶೆಟ್ಟಿ ಕುಟುಂಬಕ್ಕೆ ಪ್ರಕಾಶ್ ಶೆಟ್ಟಿ ಅವರು ತಕ್ಷಣವೇ ಒಂದೂವರೆ ಲಕ್ಷದ ಸಹಾಯ ಮಾಡಿದ್ರು. ನಂತರ ಮತ್ತೆ ಒಂದೂವರೆ ಲಕ್ಷ ಸಹಾಯ ಮಾಡೋದಾಗಿ ತಿಳಿಸಿದ್ರು.
ಪ್ರಕಾಶ್ ಶೆಟ್ಟರು ಕೇವಲ ಒಂದು ಮೆಸೇಜ್ಗೆ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಒಂದೂವರೆ ಲಕ್ಷ ರೂಪಾಯಿ ಆ ಅಕೌಂಟಿಗೆ ಹಾಕ್ತೇನೆ ಅಂತ ಹೇಳಿದ್ದಾರೆ.
ಇದು ಇವಾಗ ಒಂದೂವರೆ ಲಕ್ಷ ಇವತ್ತು ಕಳಿಸಿ ಆಯ್ತು ಇವತ್ತು.
ಹೌದು,
ಇನ್ನು ಒನ್ ಅಂಡ್ ಹಾಫ್ ನಾಳ್ದು ನಮ್ದು ಒಂದು ಸಿಕ್ಸ್ ಕ್ರೋರ್ಸ್ ನಮ್ದು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದೀವಿ ಸ್ಕಾಲರ್ಶಿಪ್ ಎಲ್ಲ.
ಹಾ,
ಅದರಲ್ಲಿ ಸುಮಾರು ಎರಡು ಸಾವಿರ ಫ್ಯಾಮಿಲಿ ಮತ್ತೆ ಒಂದು ಐವತ್ತು ಸಂಘ ಸಂಸ್ಥೆಗೆ ಸೇರಿ ಒಂದು ಆರು ಕೋಟಿ ರೂಪಾಯಿ ಕೊಡ್ತಾ ಇದ್ದೇವೆ. ಸಿಕ್ಸ್ ಕ್ರೋರ್ಸ್ ಸಂಸ್ಥೆಯಿಂದ, ನಮ್ಮ ಸಂಸ್ಥೆ ಎಂ ಆರ್ ಜಿ ಗ್ರೂಪ್ನಿಂದ ನಾವು ಅದು ಪ್ರತಿ ವರ್ಷ ಪ್ರೋಗ್ರಾಮ್ ಇದೆ.
ಓಕೆ, ಹಾ
ಎವ್ರಿ ಇಯರ್ ಒಂದೊಂದು ಕ್ರೋರ್ ಜಾಸ್ತಿ ಮಾಡ್ತಾ ಇದ್ದೇವೆ.
ಹಾ
ನಮ್ಗೆ ಮಧ್ಯ ಮಧ್ಯದಲ್ಲಿ ಬಂದದನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ.
ಹಾ
ಅದಕ್ಕೆ ಈಗ ನೀವು ಹೇಳಿದ್ದೀರಿ ಅಂತ ಸ್ಪೆಷಲ್ ಕೇಸಲ್ಲಿ ಒನ್ ಅಂಡ್ ಹಾಫ್ ಈಗ ಮಾಡಿದ್ದೇನೆ.
ಹಾ
ಇನ್ನೊಂದು one and half lakhs rupees ನಾನು ನೆಕ್ಸ್ಟ್ ಪ್ರೋಗ್ರಾಮ್ ಬರ್ತದಲ್ಲ, ಇನ್ನೊಂದು ಟೂ ಮಂತ್ಸ್ ಅಲ್ಲಿ ಆ ಪ್ರೋಗ್ರಾಮ್ ಅಲ್ಲಿ ಹಾಕಿ ಅದರಲ್ಲಿ ಕೊಡ್ತೇನೆ, ಅವ್ರಿಗೆ ಕೊಡ್ತೇನೆ.
ಹಾಂ, ಅಂದರೆ ಟೋಟಲ್ ಮೂರು ಲಕ್ಷ.
ಟೋಟಲ್ ಮೂರು ಲಕ್ಷ ನೀವು ಹೇಳಿದಷ್ಟೇ ಕೊಡ್ತೇನೆ.
Thank you Prakash ಶೆಟ್ರೆ, thank you very much.
Okay okay.
Kusumakar Shetty ಐವತ್ತು ಸಾವಿರ ಸಹಾಯ. ಕುಸುಮಾಕರ್ ಶೆಟ್ಟಿ ಅವರು ಕೂಡ ವನಿತಾ ಶೆಟ್ಟಿ ಕುಟುಂಬದ ನೆರವಿಗೆ ನಿಂತರು. ವರದಿ ಪ್ರಸಾರ ಆಗ್ತಿದ್ದಂತೆ ವನಿತಾ ಶೆಟ್ಟಿ ಕುಟುಂಬಕ್ಕೆ ಐವತ್ತು ಸಾವಿರ ಹಣವನ್ನ ಅವರ ಅಕೌಂಟ್ಗೆ ಹಾಕಿದ್ರು. ಸರ್ಕಾರದಿಂದ ಒಂದು ಲಕ್ಷ ನೆರವು. ನೆರೆಗೆ ಮನೆಗಳು ಬಿದ್ರೆ ಆ ಮನೆಗಳಿಗೆ ಇಂತಿಷ್ಟು ಹಣ ಅಂತ ಸರ್ಕಾರ ನೀಡುತ್ತೆ. ವನಿತಾ ಶೆಟ್ಟಿ ಕುಟುಂಬಕ್ಕೆ ಸರ್ಕಾರದಿಂದ ಒಂದು ಲಕ್ಷ ನೆರವು ಸಿಗಲಿದೆ. ಜೊತೆಗೆ ಶಾಸಕ ರಾಜೇಶ್ ನೆರವಿನ ಭರವಸೆ ನೀಡಿದ್ದಾರೆ.
ಆರು ಬುಧವಾರ ಒಂಜಿ ಎಮ್ ಎಲ್ ಎ ಪೋಪೆರ ಇಲ್ಲ ವಿಸಿಟ್ ಮನ್ಪುವೆರ್. ನಾಳೆ ಕಾರು ಬೇನೆ ಅರ್ನ ಬೊಕ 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 ಒಂಜಿ ಐವತ್ತು ಸಾವಿರ ಅಲ್ಪ ಕೊರ್ಪೆ ಪಂತೆರ್ ಅಕ್ಲೆಗ್ ಅವೇ.
ಅಂದ್ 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 ಗೊತ್ತುಂಡು ಅವೇ ಅವೇ. ಅಂದ್ ಓಕೆ ಓಕೆ ಒಂಜಿ ಪೋನಾಗ ಒಂಜಿ ಪನ್ಲೆ ಒಂದೇ.
Okay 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 ಅಲ್ಲ ಪಂದು ಬಿಡ್ಲೆ ಶೆಟ್ಟರ್ ಪಂದು ಬಿಡ್ಲೆ ಆರ್ ಪೋಪೆರ್
okay okay ಆವ. ಓಕೆ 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 ಐವತ್ತು ಸಾವಿರ ಕೊರ್ಪೆರಂದು ಪನೋಡ.
ಐವತ್ತು ಸಾವಿರ ಕೊರ್ಪೆರ್ ಇಲ್ಲ ಪನ್ನಾಂಡ್ ಅಲ್ಲ ಪನ್ನ ಇಂಚ ಇಂಚ ಪೋಪೆ ಇನ್ನೇ ಪಂದು ಬಿಡ್ಲೆ ಇಂಚ ಪನ್ಪೆ ಬುಧ ಬುಧವಾರ ದಾನಿ ಪೋಪೆರ್ ಯಾರ ಕಾರ್ ಬೇನೆ ಹತ್ರ ನಡಪೆರ ಚೂರು ಪ್ರಾಬ್ಲಮ್ ಅಂತೆ ಜಾಸ್ತಿ.
ಓಕೆ ಅದತ್ತು ಇಂಚ ಪಂತೇರಂದು ಪನ್ಪೆರೆ ಒಂಜಿ ಆವಂದೆ. ಓಕೆ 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 ಅಂಚ ಓಕೆ ಓಕೆ ಅಂಚನೆ ಪಂದ್ ಬಿಡ್ಪೆ ಒಂದೇ.
ಆ okay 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 okay.
okay thank you ಮಸ್ತ್ ಆವಂದೆ. Okay okay.
ಒಟ್ನಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಐದು ಲಕ್ಷದ ನೆರವು ಸಿಕ್ಕಿದೆ. ಸೂಪರ್ ತ್ರೀಯಲ್ಲಿ ವರದಿ ಪ್ರಸಾರ ಆದ ಮೇಲೆ ಒಬ್ಬೊಬ್ಬರೇ ವನಿತಾ ಶೆಟ್ಟಿ ಕುಟುಂಬಕ್ಕೆ ನೆರವು ನೀಡುತ್ತಿದ್ದಾರೆ. ಇದು ಸೂಪರ್ ತ್ರೀಯ ಮಾನವೀಯತೆಯ ಇಂಪ್ಯಾಕ್ಟ್.
ಓಕೆ, ಕರೆ ಮಾಡಿ ಮಾತಾಡೋಣ. ಅದರ ನಡುವೆ ಈಗ ನೋಡಿ, ಮೂರು ಲಕ್ಷ ಪ್ರಕಾಶ್ ಶೆಟ್ಟರು, ಐವತ್ತು ಸಾವಿರ ಕುಸುಮಾಕರ್ ಶೆಟ್ಟರು, ಐವತ್ತು ಸಾವಿರ ಅಲ್ಲಿ ಎಮ್ ಎಲ್ ಎ, ಎಷ್ಟಾಯಿತು? ನಾಲ್ಕಾಯಿತು. ಆಮೇಲೆ ಮತ್ತೊಬ್ಬರು ಬಂದು ಸುಧಾಕರ್ ಶೆಟ್ಟರು ಮುರುಗೋಡಿ, ಮುರುಗೋಡಿ ಕನ್ಸ್ಟ್ರಕ್ಷನ್, ಅವರು ಕೂಡ ಒಂದು ಐವತ್ತು ಸಾವಿರದಷ್ಟು ಕೊಡ್ತೇನೆ ಅಂತ ಮುಂದೆ ಬಂದಿದ್ದಾರೆ. ಮಾತಾಡಿಸ್ತೀನಿ ನಾನು ಅವರನ್ನು. ನಾಲ್ಕೂವರೆ ಲಕ್ಷ. ಅದಾದರೆ ಸರ್ಕಾರ ಒಂದು ಲಕ್ಷ ಕೊಟ್ಟೆ ಕೊಡುತ್ತೆ, ಐದೂವರೆ ಲಕ್ಷ. ಅವ್ರಿಗೆ ಅವ್ರು ಅವರು ಟೋಟಲ್ ತಗೊಂಡಿದ್ದದ್ದು ಆರು ಆರು ಆಗತ್ತೆ, ಒಂದು ಆರು ಲಕ್ಷ ತನಕ ಬರುತ್ತೆ. ಆ ತಾಯಿ ಎಷ್ಟರಲ್ಲಿ ಮನೆ ಕಟ್ಟಿಸ್ತಾರೋ ಕಟ್ಟಿಸಲಿ, ಉಳಿದ ದುಡ್ಡನ್ನು ಅವರು ಶಾರ್ಪ್ ಇದ್ದಾರೆ, ಯಾಕಂದರೆ ಅದನ್ನು ಮ್ಯಾನೇಜ್ ಮಾಡಬಲ್ಲರು ಮಕ್ಕಳ ಎಜುಕೇಷನ್ಗೆ ಬಗ್ಗೆ ಅಂತೇಳಿ. ನನಗೆ ವನಿತಾ ಶೆಟ್ಟಿ ಅವ್ರ ಹತ್ರ ಮಾತಾಡಬೇಕು ಇವತ್ತು, ಹಾಂ ಖುಷಿಯಲ್ಲಿ. ನಾನು ಅವ್ರ ಹತ್ರ ಹೇಳಿದ್ದೀನಿ, ಮನೆಗೆ ಬರ್ತೀನಿ, ಆಮೇಲೆ ಮನೆಯೆಲ್ಲ ಕಟ್ಟಿದ ನಂತರ ಪಾಯಸ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ ನಮಗೆ. <laughs> ಎನಿವೆ, ಈ ಸ್ಟೋರಿ ಮಾಡಿದ್ದು ಯಾರು ಗೊತ್ತಾ? ನಮ್ಮ Mangaluru reporter. Mangaluru reporter number ನಿಮ್ಮ ಮುಂದೆ ಕೊಡ್ತಾ ಇದ್ದೀನಿ. ಮಂಗಳೂರಿಗೆ ಸಂಬಂಧಪಟ್ಟ ಯಾವುದೇ ನಂಬರನ್ನು ಅವರು ಇಟ್ಕೊಳ್ಳಿ. ದಿನೇಶ್ ಕಾಶಿಪಟ್ನ ಮತ್ತು ದಿವಾಕರ್ ಪದ್ಮುಂಜ ನಮ್ಮ ಕ್ಯಾಮರಾಮ್ಯಾನ್. ಕ್ಯಾಮ್ರಾ ಇವರ ನಂಬರ್ ಕೊಡಿ, ದಿನೇಶ್ ಕಾಶಿಪಟ್ನ ನಂಬರ್ ಬರ್ಕೊಳ್ಳಿ, nine seven three one double five zero eight four five. ಮಂಗಳೂರಿಗೆ ಸಂಬಂಧಪಟ್ಟ, ಮಂಗಳೂರು ಅಂದರೆ ಅಲ್ಲೆಲ್ಲ ಮಂಗಳೂರು, ಸುರತ್ಕಲ್, ಆಮೇಲೆ ಏನು ಬೆಳ್ತಂಗಡಿ, ಪುತ್ತೂರು, ಸುಳ್ಯ, ಬಂಟ್ವಾಳ, ಹ್ಞೂ ಆ ಎಸ್ಪೆಷಲಿ ಆ ಏಳು ತಾಲೂಕು ಇದೆಯಲ್ಲ, ಆ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ವಿಟ್ಲ, ಹ್ಞೂ ಅದು ಆ ಕಡೆ ಬರುತ್ತೆ, ಉಡುಪಿದು ಬೇರೆ. ಸೊ ನಂಬರ್ ಬರೆದಿಟ್ಕೊಳ್ಳಿ. ಆಮೇಲೆ ಏನು ಶೆಟ್ರೆ ನಮ್ಮದೊಂದು ಸ್ಟೋರಿ ಇದೆ ಅಂತೇಳಿ ನನಗೆ ಕಳಿಸಿದ್ರೆ ನಾನು ಮಾಡೋದಿಲ್ಲ, ಇವ್ರಿಗೆ ಕೊಟ್ಟರೆ ಮಾತ್ರ ಮಾಡೋದು, ಆಯಿತಾ? ನನ್ನ ಮೊಬೈಲ್ ಇಲ್ಲ, ಕ್ಯಾಮ್ರಾಮ್ಯಾನ್ ನಂಬರ್ ಬೇಡ, no cameraman number, only reporter number. Diwakar ಅವರು ಕೂಡ ಒಂದು thanks ನೀವು ಹೇಳ್ಬೋದು ಅಲ್ಲಿ, ಅವ್ರಿಗೊಂದು thanks ಹೇಳಿ ಅವ್ರ ನಂಬರು ಇಟ್ಕೊಳ್ಳಿ. ಯಾಕಂದರೆ ಇವತ್ತು ಆ ಫ್ಯಾಮಿಲಿಗೆ ಹೆಲ್ಪ್ ಮಾಡಿರೋದು ಇವರಿಂದಾಗಿ ಅಂತೇಳಿ. ಒಂದು ಸೈಡಲ್ಲಿ ಆ ಮಂಗಳೂರು ಪ್ರತಿನಿಧಿ ಅಂತ ಬರುತ್ತಲ್ಲ, ಅಲ್ಲೇ ನಂಬರ್ ಬರೋಂಗೆ ಮಾಡಿ ದಯವಿಟ್ಟು. ಅದೆಲ್ಲೆಲ್ಲೋ ಹುಡುಕ್ದಂಗೆ ಆಗುತ್ತೆ ಅದು. ಓಕೆ, ಹಾಂ, ವನಿತಾ ಶೆಟ್ರು ಇದೀಗ ಲೈವಲ್ಲಿದ್ದಾರೆ. ಹಾಂ, ಅಕ್ಕೆ ಎಂಚೊಲ್ಲರು
ನಿಕ್ಲ್ನ ದಯಟ್ ಸೌಖ್ಯ ಆದುಲ್ಲ.
ತೋಜೊಂದು ಕಾಣ್ತಾ ಇಲ್ಲ ನೀವು ನನಗೆ. ಹಾಂ, ಏ ಬಾ ಏ ಬಾ, ಎಂಥ ನಗು ಎಂಥ ನಗು, ಖುಷಿ ಆಯ್ತಾ?
ಕಾಣ್ ಹಾ, ಖುಷಿ ಆಯ್ತು ಸರ್.
ಹಾಂ ನೋಡಿ, ನೀವು ಒಂದು ಅಳು ಅಳ್ತಾ ಇದ್ರಿ, ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಗು. ಹೆಂಗೆ ಒಳ್ಳೆ ಮನೆ ಕಟ್ಟಿಸ್ತೀರಾ ಈಗ?
ಕಟ್ಸ್ಬೋದು ಸರ್, ಆಗುತ್ತೆ ಅಷ್ಟ್ರೊಳಗೆ.
ಒಂದು ಆರು ಲಕ್ಷ ತನಕ ಬರ್ತದೆ, ಆಯ್ತಾ?
ನೀವೆಲ್ಲ
Don't worry.
ಆಯ್ತು ಸರ್, ನೀವೆಲ್ಲ ಹೆಲ್ಪ್ ಮಾಡ್ತಿದ್ದೀರಲ್ಲ ಎಲ್ಲರಿಗೆ ಸಹ ನನ್ನ ನಮಸ್ಕಾರ ಹೇಳಿ ಸರ್. ತುಂಬಾ thanks sir ಎಲ್ಲರಿಗೂ.
ನೋಡಿ, ಒಂದು ಪ್ರಕಾಶ್ ಶೆಟ್ರು, ಗೋಲ್ಡ್ ಫಿಂಚ್ನ ಪ್ರಕಾಶ್ ಶೆಟ್ರು ಮೂರು ಲಕ್ಷ ಕೊಟ್ಟಿದ್ದಾರೆ.
ಹಾ ಹೇಳಿ. ಆಯ್ತು.
ಆಮೇಲೆ ಕುಸುಮಾಕರ್ ಶೆಟ್ರು ಅಂತ ಐವತ್ತು ಸಾವಿರ ಕೊಟ್ಟಿದ್ದಾರೆ.
ಹ್ಮ್.
ಆಮೇಲೆ ನಿಮ್ಮ ಎಮ್ ಎಲ್ ಎಗಳು ಎಮ್ ಎಲ್ ಎ ಐವತ್ತು ಸಾವಿರ ಕೊಡ್ತಾರಂತೆ. ಇನ್ನೊಂದು ಸುಧಾಕರ್ ಶೆಟ್ರು ಅಂತೇಳಿ ಐವತ್ತು ಸಾವಿರ ಕೊಡ್ತಾರೆ. ಸರ್ಕಾರದಿಂದ ಒಂದು ಲಕ್ಷ ಬರ್ಬೋದು, ಅದು ನಾನು ಭರಿಸ್ತೀನಿ ಒಂದು ವೇಳೆ ಲೇಟ್ ಆದರೂ ಕೂಡ.
ಆಯ್ತು.
ಓಕೆ.
ಆಯ್ತು.
ಆಮೇಲೆ ಇನ್ನು ಕೆಲವರು ಆ ಕಡೆ ಈ ಕಡೆಯವರೆಲ್ಲ ಕೊಡ್ತಾರೆ. ಒಂದು ಆರು ಆರು ಆರೂವರೆ ಲಕ್ಷ ತನಕ ಬರ್ಬೋದು. ಒಳ್ಳೆ ಮನೆ ಕಟ್ಟಿಸಿ, ಮಕ್ಕಳನ್ನು ಕೂಡ ಅವ್ರಿಗೆ ಎಜುಕೇಷನ್ಗೆ ನಿಮ್ಮ ಹತ್ರ ನಾನು ಹೇಳಬೇಕು ಅಂತಿಲ್ಲ, ಅವ್ರಿಗೇನು ಬೇಕೋ ನೀವು ಎತ್ತಿಟ್ಟಿರ್ತೀರಿ.
ಆಯ್ತು. ಆಯ್ತು.
ಏನು ಹೇಳಲಿಕ್ಕೆ ಬಯಸ್ತೀರಿ?
ಮಕ್ಕಳಿಗೋಸ್ಕರ.
ತುಂಬ ಖುಷಿ ಆಯ್ತಾ? ಮಾತಾಡಿ, ನಾನು ಜಾಸ್ತಿ ಆಯ್ತು ಮಾತಾಡಿದ್ದು, ಹೇಳಿ ನಿಮ್ಮ ಖುಷಿಯನ್ನು ಹೇಳಿ, ನಿಮ್ಮ ಖುಷಿಯನ್ನು ಹೇಳಿ, ನಿಮ್ಮ ಅಕೌಂಟಿಗೆ ದುಡ್ಡು ಬರ್ತಾ ಇರುವಾಗ ಆದ ಖುಷಿಯನ್ನು ಹೇಳಿ.
ಆಯ್ತು ಸರ್. ಅಲ್ಲ ಸರ್, ತುಂಬಾ ಖುಷಿ ಆಗ್ತಿದೆ ಸರ್ ಎಲ್ಲರಿಂದ.
ಹ್ಞೂ
ಎಲ್ಲ ನನಗೆ ಯಾರು ಇಲ್ಲ ಅಂತ ತಿಳ್ಕೊಂಡಿದ್ದೆ ಸರ್, ಈಗ ಎಲ್ಲರೂ ಇದ್ದಾರೆ ಅಂತ ಹೇಳಿ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಆಯ್ತು.
ಮಕ್ಕಳೆಲ್ಲ ಖುಷಿ ಆದ್ರಾ?
ನಾನು ಹಾ, ಮಕ್ಕಳೆಲ್ಲ ಖುಷಿ ಆದ್ರು. ಅಂದ್ರೆ ನಾಲ್ಕು ಬೀಡಿ ಕಟ್ಟಿದ್ರೆ ಇಷ್ಟು ಜೀವನ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಹಾಗೆ ನಾನು ಮಿಲ್ಲಿಗೆ ಕೆಲಸಕ್ಕೆ ಸೇರಿದ್ದು.
ಹ್ಞೂ
ಅವರು ಸಹ ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅಂದ್ರೆ ಮನೆ ಬಿದ್ದಾಗೆಲ್ಲ ಹೇಳಿದ್ದಾರೆ, ನೀವು ನಮ್ಮನೆ ಹತ್ರನೇ ಬಂದು ಕುತ್ಕೊಳ್ಳಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಮಕ್ಕಳು ಶಾಲೆಗೆ ಹಾಕಿದ್ದೆಲ್ಲ, ಹಾಗೆ ತುಂಬಾ ಕಷ್ಟ ಆಯ್ತು ನನ್ಗೆ, ಆಚೆ ಇಲ್ಲಿಂದ ಹೇಗೆ ಹೋಗುದು ಅಂತೇಳಿ ಆಯ್ತು.
ಹ್ಞೂ ಹ್ಞೂ
ಹಾಗೆ ನಾನು ಹೋಗ್ಲಿಲ್ಲ ಸರ್.
ವನಿತಕ್ಕ, ನಾನ್ನೂರು ರೂಪಾಯಿ ಎಲ್ಲ ನಿಮಗೆ ದಿನ ದಿನ ಸಂಬಳ?
ಹೀಗೆ. ಹಾ, ನಾನ್ನೂರ ಇಪ್ಪತ್ತೈದು ಸರ್.
ಏನು ಕೆಲಸ ಅದು?
ಅಡ್ಗೆ ಕೆಲಸ ಮಾಡ್ತೇನೆ, ಮತ್ತೆ ಹೀಗೆ ಕಾಯಿದ್ದು ಎಲ್ಲ ಕೆಲಸ ಇದೆ. ಆರು ಗಂಟೆ ತನಕ ಆಗುತ್ತೆ.
ವೆಜ್ ಮಾತ್ರನಾ ನಾನ್ ವೆಜ್ ಮಾಡ್ತೀರಾ?
ಎಲ್ಲ ಉಂಟು, ಅಂದ್ರೆ ವಾರಕ್ಕೆ ಎರಡು ಸಲ ನಾನ್ ವೆಜ್, ಮತ್ತೆಲ್ಲ ವೆಜ್ ಎಲ್ಲ ಟೈಮ್.
ಚಿಕನ್ ಸುಕ್ ಚಿಕನ್ ಸುಕ್ಕ
ಹಾ, ಎಲ್ಲ ಮಾಡ್ತೇವೆ.
ನಾನು ಬರ್ತೇನೆ ಒಂದು ದಿವಸ.
ಚಿಕನ್ ಪುಳಿ ಮುಂಚಿ, ಚಿಕನ್ ಸುಕ್ಕ.
ಆಯ್ತು ಸರ್, ಆಯ್ತು ಸರ್. ನಿಮಗೊಂದು ಹೋಟ್ಲೇ ಮಾಡ್ಬೋದಲ್ಲ ಅಲ್ಲಿ?
<laughs> ಇಲ್ಲ ಸರ್, ಇಲ್ಲಿ ಕೆಲಸದವರೆಲ್ಲ ಇದ್ದಾರೆ, ಅವ್ರಿಗೆಲ್ಲ ಅಡಿಗೆ ಮಾಡಿ ಹಾಕಿ ಮತ್ತೆ ನಾನು ಬೇರೆ ಕೆಲಸಕ್ಕೆ ಹೋಗ್ತೇನೆ ಇಲ್ಲೇ ಕಾಯಿದ್ದೆಲ್ಲ.
ಆಗಲಿ. ಮಕ್ಕಳೆಲ್ಲ ಖುಷಿಯಲ್ಲಿದ್ದಾರಾ?
ಹಾಗೆ ಮಕ್ಳೆಲ್ಲ ಹಾ, ಮಕ್ಳೆಲ್ಲ ಖುಷಿಯಾಗಿದ್ದಾರೆ ಸರ್.
ಮಕ್ಕಳೆಲ್ಲ ಖುಷಿಯಲ್ಲಿದ್ದಾರಾ? ನೀವು
ನಿಮ್ದೇ ಎಲ್ಲ ಅವರು ಪೇಪರ್ ಅವರಿಂದ, ಪೇಪರ್ ಅವರು ಒಬ್ರು ಪೇಪರ್ ಇಂದ ಹಾಕಿದ್ರಿಂದ ಎಲ್ಲರೂ ತುಂಬಾ ಇದ್ ಮಾಡ್ತಿದ್ದಾರೆ ವಿನೋದ್ ಅಂತ ಹೇಳಿ.
ಆಗಲಿಮ್ಮ, ಯಾರು ಬೇಕಿದ್ರು, ಯಾರೇ ಸ್ಟಾರ್ಟ್ ಯಾರೋ ಮಾಡಿರ್ತಾರೆ, ಅದು ಎಂಡ್ ಎಲ್ಲಿಗೋ ಆಗಿರುತ್ತೆ.
ಹ್ಮ್.
ಅದು ಎಲ್ಲರೂ ಬೇಕಿದ್ರು ಅದರ ಈಗ ನನಗೆ ಅವ್ರು ಮಾಡಿದ್ರು ಇವರು ಮಾಡಿದ್ರು ಅಂತಲ್ಲ, ಫೈನಲಿ ನಿಮ್ಗೆ ಮನೆ ಆಯಿತಾ ಅಂತ. ಅಲ್ಲಿ ಲೋಕಲ್ ಟಿ ವಿ ಮಾಡಿರ್ಬೋದು, ಅಲ್ಲಿ ಲೋಕಲ್ ಪೇಪರ್ ಮಾ ಅವರೆಲ್ರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೌದೌದು.
ನಾನು ನಾನು ಅದರ ನನಗೆ ಬ್ರೇಕಿಂಗ್ ನ್ಯೂಸು ಇಂಪ್ಯಾಕ್ಟು ಅಂತ ಹಾಕ್ ಅಂದರೆ ನಿಮಗೆ ಪಾಪ ಅರ್ಥ ಆಗಲಿಕ್ಕಿಲ್ಲ, ಹಾಕ್ಕೊಳ್ಳೋಕ್ಕೆ ನನ್ನ ಹತ್ರ ತುಂಬ ಸುದ್ದಿ ಇದೆ.
Thanks ಹೇಳ್ತೀನಿ. ಹಾಂ.
ಬಟ್ ಇದರಲ್ಲಿ ನಾನು ಹೇಳೋದಿಲ್ಲ. ಇದು ನಮ್ಮ ವನಿತಾ ಮೇಡಮ್ಗಾಗಿ, ವನಿತಾಕ್ಕನಿಗಾಗಿ ನಾವೆಲ್ಲರೂ ಸೇರಿ ಇಡೀ ಕರ್ನಾಟಕ ಸೇರಿ ಮಾಡಿದಂಥ ಹೆಲ್ಪ್ ನಿಮಗೆ, ಆಯಿತಾ?
ಹಾಂ. Thanks sir, ಎಲ್ಲರಿಗೂ ತುಂಬಾ thanks sir.
ಹ್ಞೂ
ತುಂಬಾ ಉಪಕಾರ ಮಾಡಿದ್ದಕ್ಕೆ.
ಆಯ್ತು.
ಎಲ್ಲರ ಆಯ್ತಲ್ಲ ಸರ್.
ನೀವು ಸ್ವಲ್ಪ ನಿಮ್ಮ ಹತ್ರ ಸ್ವಲ್ಪ ಕೆಲವರೆಲ್ಲ ಮಾತಾಡಬೇಕಂತೆ, ಆಯಿತಾ? ಸ್ವಲ್ಪ ಇರಿ, ಆಯಿತಾ? ಬೇರೆ ಕೆಲಸ ಇಲ್ಲಲ್ಲ ಇವತ್ತು?
ಆಯ್ತು. ಅಡಿಗೆ ಮಾಡ್ತಾ ಇದ್ದೇನೆ.
ಎಂತ ಇವತ್ತು?
ಇವತ್ತು ಇದು ಅಲಸಂಡೆ ಬೀಜ ಮತ್ತೆ ಸೌತೆಕಾಯಿ.
ಆ ಪ್ಯೂರ್ ಅಲಸಂಡೆ ಬೀಜ ಎಲ್ಲಿ ಸಿಗ್ತದೆ ಈಗ ಇಲ್ಲಿ? ಒಂದೇ ನಿಮಿಷ ಅಂತಕ್ಕೆ ಸ್ವಲ್ಪ ಒಂದು ಅರ್ಧ ಗಂಟೆ ಇರಿ, ಆಯಿತಾ? ನಮ್ಮ ಜೊತೆ ಅಡ್ಜಸ್ಟ್ ಮಾಡಿ, ಆಯಿತಾ? ಹಾಂ, ನಿಮ್ಮ ಹತ್ರ ಕೆಲವರು ಮಾತಾಡಬೇಕಂತ.
ಆಯ್ತು ಸರ್.
ಹಾಂ, ಯಾರು? ಸರೋಜಮ್ಮ ಅಂತ, ಸಾಗರದಿಂದ ಸರೋಜಮ್ಮ. ಸರೋಜಮ್ಮ ಮಾತಾಡಿ.
ನಮಸ್ತೆ.
ವ್ಯಕ್ತಿಗೆ ನೀವು ಒಂದು ನ್ಯಾಯ ಕೊಡಿಸ್ತಿದ್ದೀರಲ್ಲ, ತುಂಬಾ ಖುಷಿ ಆಗ್ತಿದೆ ಸರ್. ನಮ್ದು ಒಂದು ಕಷ್ಟ ಇದೆ ಸರ್. ನಮ್ದು ಭೀಮನಾಯಕ್ ಅವ್ರ ಹತ್ರ ಕೊಟ್ಟಿದ್ದೀನಿ ಸರ್, ನಮ್ಮ ಮಗಂದು ಸರ್.
ಆಯ್ತಮ್ಮ, ಆಯ್ತಮ್ಮ, ಆಯ್ತಮ್ಮ.
ನಿಜವಾಗ್ಲೂ ನೀವು ಅದನ್ನ ಏನು ಅಂತ ಬಿಡಿಸಿ.
ಇಲ್ಲ, ಅವರು ಪಾಪ ಅವರ ಕಷ್ಟವನ್ನು ಕೂಡ ಒಂದು ಹೇಳ್ಕೊತಿದ್ದಾರೆ. ಆಯ್ತಮ್ಮ ಸರೋಜಮ್ಮ, ಮಾಡುವಮ್ಮ, ಮಾಡುವ ಮಾಡುವ ಮಾಡುವ. ಯಾಕೆ ಫೋನ್ ಕಟ್ಟಾಯ್ತಾ?
ಇಲ್ಲ ಇಲ್ಲ ಸರ್. ಸರಿ.
ಏನಾಯ್ತಿದು ಸರೋಜಮ್ಮಂದು ವಾಯ್ಸ್? ಏನಾಯ್ತು ವಾಯ್ಸ್ ಏನಾಯ್ತಪ್ಪ?
ಸಾಗರದಿಂದ ಸರೋಜಮ್ಮ ಅಂತೇಳಿ ನಾನು ನಿಮ್ಮ ಚಾನಲ್ಲಿಗೂ ಬಂದಿದ್ದೆ ಸರ್ ಮೂರು ತಿಂಗಳ ಹಿಂದೆ ಸರ್.
ಹಾಂ,
ಅದು ಬಂದೆ, ಅಲ್ಲಿ ಅವರು ಇನ್ನೊಬ್ರು ಅರುಣವ್ರವರೆಲ್ಲ ಕೊಟ್ಬಿಟ್ಟು ಭೀಮಾ ನಾಯ್ಕ್ ಅವ್ರಿಗೆ ಕೊಟ್ಟರು ಸರ್. ಹೆಚ್ಚಿನ ಸುದ್ದಿನ ಅವ್ರಿಗೆ ಏನಾದ್ರು ಇದ್ರೆ ಕೊಡಿ ಅಂತ. ನಮ್ಮ ಶಿವಮೊಗ್ಗ ಜಿಲ್ಲೆ ವರದಿಗಾರರು ಭೀಮಾ ನಾಯ್ಕ್ ಸರ್.
ಅಲ್ಲ, ಏನು ನಿಮಗೆ ನಿಮ್ಮ ಸಮಸ್ಯೆ ಏನು ಹೇಳಿ ನನಗೆ?
ನನಗೆ ನನ್ನ ಮಗ ಕಾಣೆಯಾಗಿ ನನ್ನ ಮಿಸ್ಸಿಂಗ್ ಕೇಸೆಲ್ಲ ಕೊಟ್ಟಿದ್ದೀನಿ. ನಿಮ್ಮ ಬೆಂಗಳೂರಿನಲ್ಲೇ ಎಮ್ ಜಿ ರೋಡಲ್ಲಿ ಹೆಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದ ಸರ್. ಎಲೆಕ್ಟ್ರಾನಿಕ್ ಓದ್ಕೊಂಡಿದ್ದ, ಡಿಪ್ಲೊಮಾ ಇಂಜಿನಿಯರ್ ಸರ್.
ಹುಡುಗನ ಹುಡುಗಿಯಾ?
ಹುಡುಗ ಸರ್, ಮಗ ಸರ್, ಪ್ರಮೋದ್ ಕುಮಾರ್ ಅಂತೇಳಿ ಸರ್.
ಆಯ್ತಮ್ಮ, ನಾನು ಅದನ್ನು ಕ್ರಾಸ್ ಚೆಕ್ ಮಾಡ್ತೀನಮ್ಮ, ದಯವಿಟ್ಟು ನೀವು ಅಳಬೇಡಿ.
ಮಾಡಿ ಸರ್. ಭೀಮಾ ನಾಯಕ್ ಎಲ್ಲ ವರದಿನೂ ನಿಮ್ಮ ನಮ್ಮ ವರದಿಗಾರರಾಗಿರ್ತಕ್ಕಂಥ ಭೀಮಾ ನಾಯಕ್ ಅವ್ರಿಗೆ ಕೊಟ್ಟಿದ್ದೀನಿ ಸರ್.
ಆಯ್ತಮ್ಮ, ಆಯ್ತು. ನಾನು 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 ನೋಡಮ್ಮ, ಸ ಸ ಆಯ್ತು ಆಯ್ತು ಆಯ್ತಮ್ಮ, ಆಯ್ತು ಸರೋಜಮ್ಮ, ನಾನು ಖಂಡಿತವಾಗಿ ಬೆಂಗಳೂರಲ್ಲಿ ತಾನೇ ಕಾಣೆಯಾಗಿರೋದು.
ಹೆಚ್ಚಿನ ವಿಷಯ ತಿಳ್ಕೊಳ್ಳಿ ಸರ್ ಪ್ಲೀಸ್. ಹ್ಞೂ ಸರ್, ಹ್ಞೂ ಸರ್. ಎಲ್ಲ ಹೈಯರ್ ಆಫೀಸರ್ ಹತ್ರ ಎಲ್ಲ ಬಂದಿದ್ದೀನಿ ಸರ್, ನಾನು ಎಲ್ಲರ ಹತ್ರ ಬಂದಿದ್ದೀನಿ ಸರ್.
ಆಯ್ತಮ್ಮ, ಆಯ್ತಮ್ಮ, ಅಳಬೇಡಿ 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 ಅಳಬೇಡಿ. ನಾ ನಾನು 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 ಆ ಪೊಲೀಸ್ ಹತ್ರ ಮಾತಾಡ್ತೀನಿ, ಪೊಲೀಸ್ ಹತ್ರ ಮಾತಾಡ್ತೀನಿ.
ಖಂಡಿತ ಮಾತಾಡಿ ನ್ಯಾಯ ಕೊಡ್ತೀನಿ ಸರ್.
ಆಯ್ತು ಆಯ್ತು ಆಯ್ತಮ್ಮ, ಆಯಿತು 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 ಆಯ್ತು ಆಯ್ತು.
ಅವರ ಪ್ರಮೋದ್ ಕುಮಾರ್ ಅಂತೇಳಿ ಸರ್.
ನಾನು ಇರ್ತೀನಿ, ನಿಮ್ಮ ಜೊತೆ ಇರ್ತೀನಿ, ನಾನು ಮಾತಾಡ್ತೀನಿ. ಸರೋಜಮ್ಮ ಅವರು ಅವರ ಒಂದು ಹೆಲ್ಪ್ ಆದಾಗ ಅವ್ರಿಗೊಂದು ಆಸೆ ಇರುತ್ತೆ. ಆಮೇಲೆ ನಾನು ಅದನ್ನು ಚೆಕ್ ಮಾಡ್ತೀನಿ, ಯಾವ ಪೊಲೀಸ್ ಸ್ಟೇಷನ್ ನಿಮ್ಮ ಮಗ ಕಾಣೆ ಆಗಿದ್ದಾನೆ ನನ್ನ ದುಃಖ ಅವರಿಗೆ. ಓಕೆ, ಈಗ ಸ್ಟೋರಿ ಕ್ಯಾರಿ ಮಾಡ್ತೀನಿ ನಾನು ಒಂದು ಪುಟ್ಟ ಬ್ರೇಕ್ ಆದ ನಂತರ.